Hello, hi, hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಹಾ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತೇಳಿ ತಿಳಿಸ್ಕೊಡ್ತೀನಿ. ಇವತ್ತು ನಾನು ಹೇಳಕ್ಕೆ ಹೊರಟಿರುವಂಥ ಮಂತ್ರ ಬಂದು ಅತಿ ಶೀಘ್ರ ಅಂದರೆ ಶೀಘ್ರವಾಗಿ ಕೇವಲ ನಿಮಗೆ ಒಂದು 3 ಗಂಟೆ 2 ಗಂಟೆಲೆಲ್ಲ ಪರಿಹಾರ ಸಿಗುವಂಥ ಒಂದು ಮಂತ್ರಸಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತಾಯಿಯ ಹೆಸರಿನಲ್ಲೇ ಇದೆ ವರಾಹಿ ಅಂಥೇಳಿ. ತಾಯಿಯ ಹೆಸರನ್ನು ನಾವು ಸ್ಮರಣೆ ಮಾಡಿದ್ರೇ ಸಾಕು, ನಮ್ಮ ಎಷ್ಟೋ ದೋಷಗಳು ಮತ್ತು ನಮ್ಮದು ಒಂದು ಪಾಪ ಕರ್ಮಗಳ ಅನ್ನುವಂಥದ್ದು ದೂರವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನೀವು ವರಾಹಿ ಅಮ್ಮನವರ, ತುಂಬ ಜನ ಮನೆಗಳಲ್ಲಿ ವರಾಹಿ ಅಮ್ಮನವರ ಫೋಟೋಗಳನ್ನು ಯಾರೂ ಸಹ ಇಟ್ಕೊಂಡಿರೋದಿಲ್ಲ. ಅಂಥವರು ಸಹ ವರಾಹಿ ಅಮ್ಮನವರನ್ನು ನೀವು ಫೋಟೋ ಇಟ್ಟೇ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ನೀವು ಮನಸಾರೆ ವರಾಹಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಮ್ಮ ವರಾಹಿ ತಾಯಿ, ನಮ್ಮನ್ನು ಕಾಪಾಡು, ನಮ್ಮದು ಈ ರೀತಿಯಾಗಿ ಪರಿಪರಿಯಾಗಿ ಕಷ್ಟಗಳು ಅನ್ನುವಂಥದ್ದು ಬಂದು ನಮಗೆ ಒದಗ್ತಾ ಇದೆ. ಏನೇ ಮಾಡಿದ್ರೂ ಕೂಡ ನಮಗೆ ಕಷ್ಟಗಳಿಂದ ಪಾರು ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಅಂಥವ್ರು ತಾಯಿಯ ಒಂದು ಈ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಎಷ್ಟು ಒಂದು ರೀತಿಯಲ್ಲಿ ಬದಲಾವಣೆಗಳು ಬರುತ್ತೆ ಅನ್ನೋದನ್ನು ನೀವು ಊಹಿಸೋದಕ್ಕೇ ಸಾಧ್ಯ ಇಲ್ಲ. ಆ ರೀತಿಯಾಗಿ ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಖಚಿತವಾಗಿ ನಿಮಗೇನೇ ತೀರಾ ಎಮರ್ಜೆನ್ಸಿ ಆಗಿದೆ, ನಮಗೆ ತೀರಾ ಒಂದು ಹಾಸ್ಪಿಟ್ಲಿಗೆ ಹೋಗಿರೋದಾಗಿರಬಹುದು, ಇಲ್ಲ ಅಂತಂದರೆ ನಿಮಗೆ ದುಸ್ವಪ್ನಗಳು ಬರ್ತಾ ಇರುವಂಥದ್ದಾಗಿರಬಹುದು, ಮತ್ತು ತುಂಬ ವಾಹನಗಳಲ್ಲಿ ಅಪಘಾತಗಳು ಅನ್ನುವಂಥದ್ದು ಆಗ್ತಾ ಇರುತ್ತೆ. ಅವ್ರು ಏನೇ ಒಂದು ಮಾಡಿದ್ರು ಕೂಡ, ಯಾರಿಗೆ ಅವರು ಒಂದು ಒಳಿತನ್ನು ಮಾಡಿದ್ರು ಕೂಡ ಇವ್ರಿಗೆ ಮಾತ್ರ ಕೆಡುಕನ್ನೇ ಬಯಸ್ತಾ ಇರ್ತಾರೆ. ಶತ್ರುಗಳು ಅನ್ನುವಂಥವ್ರು ಹೆಜ್ಜೆ ಹೆಜ್ಜೆಗೂ ಹುಟ್ಕೊಳ್ತಾರೆ ಅಂತಲೇ ಹೇಳ್ಬಹುದು. ಅಂಥವರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಷ್ಟರ ಮಟ್ಟಿಗೆ ಅದು ಬದಲಾವಣೆ ಅನ್ನುವಂಥದ್ದಾಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಈ ಮಂತ್ರವನ್ನು ಹೇಳಿಬಿಟ್ಟು ಟ್ರೈ ಮಾಡಿಬಿಟ್ಟು ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಬರೆದು ತಿಳಿಸ್ಬೋದು. ಕೇವಲ ಕೇವಲ 1 ಗಂಟೆಯ ಒಳಗಾಗಿ ನಿಮಗೆ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ. ನೀವು ಅಂದುಕೊಂಡು ಕೆಲಸ ಅನ್ನುವಂಥದ್ದು ನಿಮ್ಮ ಕಡೆಗೆ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾವುದೇ ಒಂದು ಕೆಲಸ ಇರ್ಬೋದು, ಇವಾಗ ನೀವೇನೋ ಒಂದು ಸೈಟ್ ತೊಗೊಂಡಿದ್ದೀರಾ, ಇನ್ನೇನು ಮಾತುಕತೆ ಕೂತ್ಕೊಳ್ಬೇಕು ಅಂಥ ಒಂದು ಸಂದರ್ಭದಲ್ಲಿ ಕೂಡ ಇದು ನಿಮಗೆ ಸ್ವಲ್ಪ ಹಗ್ಗ ಜಗ್ಗಾಟ ಅಂತಂದರೆ ಇವಾಗ ರೇಟಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಅವರು 1 ಲಕ್ಷ ಜಾಸ್ತಿ ಕೊಡಿ, 1 ಲಕ್ಷ ಕಮ್ಮಿ ಕೊಡಿ ಅಂತ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಿಮಗೆ ಆ ಪ್ರಾಪರ್ಟಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮನಸ್ಸಿಗೆ ಹಿಡಿಸ್ಬಿಟ್ಟಿರುತ್ತೆ. ಅಂಥ ಒಂದು ಸಂದರ್ಭದಲ್ಲೂ ಕೂಡ ಇದನ್ನು ಯಾವ ಒಂದು ಟೈಮು ಗಳಿಗೆ ಅನ್ನುವಂಥದ್ದು ಏನೂ ಇಲ್ಲ. ನಿಮ್ಮ ಮನಸ್ಸಲ್ಲಿ ನೀವು ವರಾಹಿ ಅಮ್ಮನವ್ರನ್ನ ಫಸ್ಟು ನಂಬಬೇಕು. ನಂಬಿದ್ರೇ ಕೂಡ ನಮಗೆ ಎಲ್ಲ ಒಂದು ಕೆಲಸವನ್ನು ಆಗೋವಂಥದ್ದು. ವಿಶ್ವ ನಮಗೆ ಪ್ರತಿಯೊಂದನ್ನು ಕೊಡುತ್ತೆ. ತಾಯಿ ವರಾಯಮ್ಮ ಕೂಡ ಅಷ್ಟೇ, ನಂಬುದವ್ರನ್ನ ಕೈ ಬಿಡೋದೇ ಇಲ್ಲ. ತಾಯಿ ಎಷ್ಟು ನಾವು ತಾಯಿಯನ್ನು ಆರಾಧನೆಯನ್ನು ಮಾಡ್ತೀವಿ, ಎಷ್ಟು ನಾವು ತಾಯಿಯನ್ನು ನಾವು ಅವರನ್ನು ಅಮ್ಮ ನಮ್ದು ಈ ರೀತಿಯಾಗಿ ಕಷ್ಟ ಇದೆ ಅಂತಂದರೆ ತಾಯಿ ಅಷ್ಟೇ ಶೀಘ್ರವಾಗಿ ನಮಗೆ ಆ ಒಂದು ಕಷ್ಟಗಳಿಂದ ಪರಿಹಾರವನ್ನು ಮಾಡಿಕೊಡ್ತಾರೆ ಅಂತಲೇ ಹೇಳಬಹುದು. ಭೂಮಿ ನಮ್ಮ ಒಂದು ಸಮಸ್ಯೆಗಳು ಬಂದು ಭೂಮಿಯ ಪಾತಾಳಕ್ಕೆ ಅಡಗಿದ್ರೂ ಕೂಡ ಅದನ್ನು ತಾಯಿ ಬಗೆದು ಬಿಟ್ಟು ನಮ್ಮ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ ಅಂತೇಳಿನೇ ತುಂಬ ಪುರಾಣಗಳಲ್ಲಿ ಉಲ್ಲೇಖವನ್ನೇ ಆಗಿದೆ. ತಾಯಿಯ ರೂಪ ಮಾತ್ರ ಉಗ್ರ, ಆದರೆ ಮನಸ್ಸು ಮಾತ್ರ ತುಂಬ ಅಂದರೆ ತುಂಬ ಸೌಮ್ಯ ಅಂತಲೇ ಹೇಳಬಹುದು. ತಾಯಿಗೆ ಅಗದು ಏನೇ ಒಂದು ನಮ್ಮದು ಸಮಸ್ಯೆಗಳಿದ್ರೂ ಕೂಡ ಅದನ್ನು ಭೂಮಿಯ ಆಳಕ್ಕೆ ಅಗದು ಆ ತಾಯಿ ನಮ್ಮ ಒಂದು ದೋಷ ಆಗಿರ್ಬೋದು, ಏನೇ ಒಂದು ನಮಗೆ ಸಂಕಷ್ಟಗಳಿದ್ರೂ ಕೂಡ ಅದು ಭೂಮಿ ಆಳಕ್ಕೆ ಇದ್ದರೂ ಕೂಡ ಆ ಒಂದು ಸಮಸ್ಯೆಗಳನ್ನು ತಾಯಿ ದೂರ ಮಾಡ್ತಾಳೆ ಅನ್ನೋದನ್ನು ತಿಳಿಸ್ತೀನಿ. ಹಾಗಾಗಿ ತಾಯಿ ತನ್ನ ಆಹಾರವನ್ನು ಸಹ ಅಷ್ಟೇ ಭೂಮಿಯಿಂದ ಅಗದು ಅವರು ಸ್ವೀಕರಣೆಯನ್ನು ಮಾಡ್ತಾರೆ. ಹಾಗಾಗಿ ತಾಯಿಯನ್ನು ನಂಬಬೇಕು. ನಂಬಿ ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ ಅದ್ರಾಗೆ ಸಕ್ಸಸ್ ಅನ್ನೋವಂಥದ್ದು ನಮಗೆ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ತುಂಬ ಅಂದರೆ ತುಂಬ ಸರಳ ಅಂದರೆ ಸರಳ ಮಂತ್ರ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ತಾಯಿಯ ವರಾಹಿ ಅಮ್ಮನವರಲ್ಲಿ ನಂಬಿಕೆಯನ್ನು ಇಡಬೇಕು, ಅಪನಂಬಿಕೆ ಬೇಡ. ಇದು ಇಷ್ಟು ಒಂದು ಚಿಕ್ಕ ಮಂತ್ರ ಇದೆ, ನಾವು ಹೇಗೆ ಹೇಳ್ಕೊಳೋದು, ಇದು ಕೆಲಸ ಆಗ್ಬಿಡುತ್ತಾ ಅಂತ ಅನ್ನೋದಕ್ಕೆ ಹೋಗಬೇಡಿ. ನೀವು ಮನಸ್ಸಲ್ಲಿ ಇಟ್ಟು ನೀವು ಬೇಕಿದ್ರೆ ಒಂದೇ ಒಂದು ಟೈಮ್ ಕೂಡ ನೀವು ಪ್ರಯತ್ನವನ್ನು ಮಾಡಿ ನೋಡಿ. ಮನಸಾರೆ ಅಮ್ಮ ಇದು ಕೆಲಸ ಆಗೇ ಆಗುತ್ತೆ ಅನ್ನೋಂಥ ಒಂದು ನಂಬಿಕೆಯನ್ನು ಇಟ್ಟು ನಾನು ಈ ಒಂದು ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ನನಗೆ ಇದು ಕೆಲಸ ನೀನು ಮಾಡಿಕೊಡೇಬೇಕು ಅಂಥೇಳಿ ತಾಯಿಯಲ್ಲಿ ನೀವು ಕೇಳ್ಕೊಳ್ಳಿ. ನೀವೇನು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ, ನೂರಾರು ರೂಪಾಯಿ ಖರ್ಚು, 1 ರೂಪಾಯಿ ಕೂಡ ಖರ್ಚಿರೋದಿಲ್ಲ ನಿಮ್ಮದು. ಮನಸ್ಸಿದ್ದರೆ ಮಾರ್ಗ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಮನಸ್ಸಲ್ಲಿ ನೀವು ತಾಯಿಯನ್ನ ಕೇಳಿಕೊಂಡು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಉಚ್ಚಾರಣೆ ಬಂದಿಲ್ಲ ಅಂತಂದರೆ ನೀವು ಚಿಕ್ಕದಾಗಿ ಬರೆದು ಕೂಡ ನೀವು ಬರ್ಕೊಳ್ಬಹುದು. ಇದು ಸರಳವಾಗಿದೆ ಮಂತ್ರ. ಬನ್ನಿ, ಇವಾಗ ಮಂತ್ರ ಸ್ಕ್ರೀನ್ ಮೇಲೆ ಬರುತ್ತೆ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಓಂ ಶ್ರೀ ಶಕ್ತಿ ಮಾತ್ರೆ ನಮೋ ನಮಃ. ಓಂ ಶ್ರೀ ಶಕ್ತಿ ಮಾತ್ರೆ ನಮೋ ನಮಃ. ಓಂ ಶ್ರೀ ಶಕ್ತಿ ಮಾತ್ರೆ ನಮೋ ನಮಃ. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಆದ್ರೂ ಹೇಳಬಹುದು, ಪಠಿಸ್ತಾ ಇರಬಹುದು. ನಿಮಗೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ, ಇದು ಖಚಿತ. ನೀವು ಖಂಡಿತವಾಗ್ಲೂ ಬೇಕಿದ್ರೆ ಟ್ರೈ ಮಾಡಿಬಿಟ್ಟು ಬಂದು ನನಗೆ ಕಮೆಂಟನ್ನು ಹಾಕಬಹುದು. ತುಂಬ ಅಂದರೆ ತುಂಬ. ಆದರೆ ನಿಮ್ಮ ಮನಸ್ಸಲ್ಲಿ ಸ್ವಲ್ಪನೂ ಕೂಡ ಕೆಲಸ ಆಗಲ್ಲ ಅನ್ನೋವಂಥ ಒಂದು ನಿಮ್ಮ ಮನಸ್ಸಲ್ಲಿ ಅದು ಬರಬಾರ್ದು.
ಅದು ಇದು ಕೆಲಸ ಆಗೇ ಆಗುತ್ತೆ, 100ಕ್ಕೆ 100ರಷ್ಟು ಕೆಲಸ ಆಗುತ್ತೆ ಅಂಥೇಳಿನೇ ನೀವು ಆ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ. ನಿಮ್ಮ 1 ಗಂಟೆ ಆಗೋವರೆಗೂ ಕೂಡ ಆಗುತ್ತಾ ಆಗಲ್ವಾ ಅನ್ನೋವಂಥದ್ದು ಸ್ವಲ್ಪ ಕೂಡ ನಿಮ್ಮ ಮನಸ್ಸಿನಲ್ಲಿ ಬಂದಿದ್ದೇ ಆದರೆ ಆ ಕೆಲಸ ಅನ್ನೋವಂಥದ್ದು ಆಗಲ್ಲ. ನೀವು ನಂಬಿಕೆ ಇಟ್ಟು ತಾಯಿ ವರಾಯಮ್ಮನವ್ರನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ದು ಏನೇ ಒಂದು ಕಷ್ಟ ಇದ್ದರೂ ಕೂಡ ತಾಯಿಯಲ್ಲಿ ಕೇಳಿಕೊಂಡು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ತದನಂತರದಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.